ಚಲನಚಿತ್ರ ನಟ ಯಶ್ ಅಭಿವೃದ್ಧಿಪಡಿಸಿದಂತಹ ಅತ್ಯಂತ ಸುಂದರವಾದ ಕೊಳ, ಸುತ್ತ ನೀರು, ಮಧ್ಯಭಾಗದಲ್ಲಿ ಬಸವನ ದೇವಸ್ಥಾನ. ಪ್ರಕೃತಿ ಮಾತೆಯ ಮಡಿಲೊಳಗಡೆನೆ ಈ ಕೊಳ ಉದ್ಭವವಾಗಿದೆಯೇನೋ ಅನ್ನೋ ರೀತಿ ಅನಿಸುತ್ತೆ ಫ್ರೆಂಡ್ಸ್. ಸುತ್ತ ಕಾಡು, ಕಾಡಿನ ಮಧ್ಯಭಾಗದಲ್ಲಿ ಈ ಕೊಳವನ್ನು ನಿರ್ಮಿಸಿದ್ದಾರೆ. ಆ ಕೊಳದ ಸೌಂದರ್ಯ ಎಷ್ಟು ಚೆನ್ನಾಗಿದೆ ಅಂತಂದರೆ, ತಾಯಿಯ ಮಡಿಲೊಳಗಡೆ ಒಂದು ಮುದ್ದಾದ ಮಗು ಮಲ್ಕೊಂಡ್ರೆ ಎಷ್ಟು ಸುಂದರವಾದ ಪ್ರಕೃತಿ ಅನಿಸುತ್ತೆ ಅಲ್ವಾ? ತಾಯಿ ಹೆಣ್ಣು ಅಂದ್ರೇ ಪ್ರಕೃತಿ ಮಾತೆ. ಆ ಪ್ರಕೃತಿಯ ಮಾತೆಯ ಮಡಿಲೊಳಗಡೆ ಒಂದು ಸುಂದರವಾದ ಮಗು ಮಲ್ಕೊಂಡ್ರೆ ಎಷ್ಟು ಸುಂದರವಾಗಿ ಅನಿಸುತ್ತೋ ಅಷ್ಟು ಸುಂದರವಾಗಿ ಆ ಪ್ರಕೃತಿ ಇದೆ. ಆ ಕೊಳನೂ ಸಹ ಅಷ್ಟೇ ಸುಂದರವಾಗಿದೆ. ಆ ಮನಮೋಹಕ ರಮಣೀಯ ಸ್ಥಳ ಎಷ್ಟು ಪ್ರಶಾಂತವಾಗಿದೆ. ಅಲ್ಲಿ ಹೋದರೆ ಎಷ್ಟು ಮನಸ್ಸಿಗೆ ಆಹ್ಲಾದವನ್ನು ಕೊಡುತ್ತೆ, ಉಲ್ಲಾಸವನ್ನು ಕೊಡುತ್ತೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ, ವಾವ್, ಸೋ ಬ್ಯೂಟಿಫುಲ್ ಪ್ಲೇಸ್ ಅನ್ನಿಸ್ಬೇಕು, ಆ ಥರ ಅನಿಸುತ್ತೆ. ಆ ರಮಣೀಯ ಸ್ಥಳವನ್ನು ಈ ಮದುವೆಗೆ ಮುಂಚೆ, ಅಂದರೆ ಮದುವೆಗೆ ಪೂರ್ವದಲ್ಲಿ ಫೋಟೋಶೂಟ್ ಮಾಡಿಸ್ತಾರಲ್ವ, ಅದಕ್ಕೆ ಅತ್ಯಂತ ಹೇಳು ಮಾಡಿಸಿದಂಥ ಸ್ಥಳವಾಗಿ ಅಲ್ಲಿ ಅನೇಕ ದಂಪತಿಗಳಿಗೆ ಫೋಟೋಶೂಟ್ಗಳು ಮಾಡ್ತಾರೆ. ನವ ದಂಪತಿಗಳು ವಿಹರಿಸ್ಲಿಕ್ಕೆ ಅಂತ ಹೇಳಿ ಅಲ್ಲಿ ಬರ್ತಾರೆ. ಆ ಸೌಂದರ್ಯವನ್ನು ಸವಿತಾ ಇದ್ದರೆ ಪ್ರಪಂಚವನ್ನೇ ಮರ್ತೋಗ್ಬೇಕು, ಅಷ್ಟು ಚೆನ್ನಾಗಿದೆ. ಸುತ್ತ ಜಂಬಿಟ್ಟಿಗೆ ಕಲ್ಲಿನಿಂದ ಕಟ್ಟಿದಂತಹ ಕೊಳ ಇದು. ಎಲ್ಲೂ ಸಹ ಈ ಆರ್ಡಿನರಿ ಇಟ್ಟಿಗೆ, ಸಿಮೆಂಟ್, ಮರಳು, ಜಲ್ಲಿ, ಕಬ್ಬಿಣ ಏನೂ ಉಪಯೋಗಿಸಿಲ್ಲ. ಬರೀ ಕಲ್ಲಿನಿಂದ ಹಾಗೂ ಜಂಬಿಟ್ಟಿಗೆಯಿಂದ ಕಟ್ಟಿರುವಂತಹ ಸ್ಥಳ ಇದು. ಒಬ್ಬ ಕೆಳದಿಯ ನಾಯಕ, ಕೆಳದಿಯ ಅರಸು ತನ್ನ ಪ್ರೇಯಸಿಗಾಗಿ ಕಟ್ಟಿಸಿದಂತಹ ಸ್ಥಳ ಅಂತೇಳಿ ಇತ್ತೀಚೆಗೆ ಬರ್ತಾ ಇದೆ. ಚಂಪಕ ಅನ್ನುವ ಪ್ರೇಯಸಿ ಇದ್ಲು, ಆ ಪ್ರೇಯಸಿಗೋಸ್ಕರ ಈ ಕೆಳದಿಯ ಅರಸ ಕಟ್ಟಿಸಿದ್ರು ಅಂತ ಹೇಳಿ. ಆದರೆ ಇತಿಹಾಸವೇ ಬೇರೆ ಇದೆ. ಸ್ನೇಹಿತರೆ, ಬನ್ನಿ ಈ ಸಂಪೂರ್ಣ ಕೊಳವನ್ನು ನಿಮಗೆ ಪರಿಚಯ ಮಾಡ್ತೀನಿ, ಪ್ರತಿಯೊಂದು ಪಾರ್ಟನ್ನು ನಿಮಗೆ ತೋರಿಸ್ತೀನಿ. ಈ ಒಂದು ಕೊಳ ಪ್ರೇಯಸಿಗಾಗಿ ಕಟ್ಟಿದ್ದೋ ಅಥವಾ ಬೇರೆ ಉದ್ದೇಶದಿಂದ ಕಟ್ಟಿದ್ದೋ ಅಂತ ಹೇಳಿ ನಿಮಗೆ ಸಂಪೂರ್ಣ ಇತಿಹಾಸದ ಕತೆ ಹೇಳ್ತೀನಿ. ಅದಕ್ಕೂ ಮುಂಚೆ, ಈ ನನ್ನ ವಿಡಿಯೋವನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ಪು ಮಾಡದೆ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ಈ ಸುಂದರವಾದ ಸ್ಥಳ ಇರೋದು ಶಿವಮೊಗ್ಗ ಸಾಗರ ಮಧ್ಯದಲ್ಲಿ ಅನಂತಪುರ ಅಂತ ಬರುತ್ತೆ. ಆನಂದಪುರಂ ಅಂತ ಅದರ ಹೆಸರು. ಆಡು ಭಾಷೆಯಲ್ಲಿ ಅನಂತಪುರ ಅಂತ ಹೇಳ್ತಾರೆ. ಅನಂತಪುರದಿಂದ ಶಿಕಾರಿಪುರಕ್ಕೆ ಹೋಗುವ ಮಾರ್ಗವಾಗಿ ಕೇವಲ ಅನಂತಪುರದಿಂದ ಕೇವಲ ಒಂದು 100 ಮೀಟರ್, 100ರಿಂದ 150 ಮೀಟರ್ ಒಳಗಡೆ ಶಿಕಾರಿಪುರ ಹೋಗುವ ರೋಡೊಳಗೆ ಬಂದರೆ ಎಡಭಾಗದಲ್ಲಿ ಬೋರ್ಡ್ ಹಾಕಿದ್ದಾರೆ, ಚಂಪಕ ಸರಸು ಕೆರೆಗೆ ಹೋಗುವ ದಾರಿ ಅಂತ. ನೀವು ಆ ಮಣ್ಣಿನ ದಾರಿ ಸಿಕ್ಕತ್ತೆ. ಆ ಮಣ್ಣಿನ ದಾರಿಯಿಂದ ಮುಂದೋದರೆ ಎರಡು ಕವಲೊಡೆದ ದಾರಿ ಸಿಕ್ಕತ್ತೆ. ಅದರಲ್ಲಿ ಬಲಭಾಗಕ್ಕೆ ಹೋಗ್ಬೇಕು ನೀವು. ಬಲಭಾಗದಿಂದ ಹೋದರೆ ಈ ಚಂಪಕ ಸರಸು ಕೆರೆ ನಿಮಗೆ ಖಂಡಿತವಾಗಿ ಸಿಕ್ಕತ್ತೆ. ಅದು ಕೊಳ, ಆ್ಯಕ್ಚುಲಿ ಕೊಳದ ರೂಪದಲ್ಲಿದೆ, ಆದರೆ ಅದಕ್ಕೆ ಹೆಸರು ಹಿಂದೆಯೇ ರಾಜರ ಕಾಲದಲ್ಲೇ ಇಟ್ಟಿದ್ದಾರೆ, ಕೆರೆ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಅದಕ್ಕೆ ಚಂಪಕ ಸರಸು ಅಂತ ಹೇಳಿ. ಅಲ್ಲಿ ಮಹಂತಿನ ಮಠ ಇದೆ. ಕೆಳದಿ ಅರಸರು ವೀರಶೈವ ಮತಸ್ಥರಾಗಿರೋದ್ರಿಂದ ಅವರು ಮಠ ಮಾನ್ಯಗಳಿಗೆ ಅತಿ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾಯಿದ್ರು. ಈ ಚಂಪಕ ಸರಸು ಕೆರೆಯನ್ನು ಸಹ ಮಹಂತಿನ ಮಠದ ಒಂದು ಸುಪರ್ದಿಗೆ ಕೊಟ್ಟಿದ್ದಾರೆ. ಅಲ್ಲಿ ಆ ಮಹಂತಿನ ಮಠದ ಆಡಳಿತ ಮಂಡಳಿ ಇದನ್ನೆಲ್ಲ ನೋಡ್ಕೊಳ್ತಾ ಇದೆ. ಅನೇಕ ಕೆಲವು ಸಣ್ಣ ಸಣ್ಣ ವಿಗ್ರಹಗಳನ್ನು ಅಲ್ಲಿಟ್ಟಿದ್ದಾರೆ, ಹಳೆಯದಾದ ವಿಗ್ರಹಗಳನ್ನು. ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು, ಲಕ್ಷ್ಮೀ, ಸರಸ್ವತಿ, ಹಾಗಾಗಿ ಸಾಲು ವಿಗ್ರಹಗಳು, ನರಸಿಂಹಸ್ವಾಮಿ ಒಂದು ವಿಗ್ರಹ, ಶಿವನ ಲಿಂಗುಗಳು, ಆಂಜನೇಯನ ವಿಗ್ರಹಗಳು ಇದೆ. ಪಕ್ಕದಲ್ಲಿ ಶಿವನ ದೇವಸ್ಥಾನ ಇದೆ ಫ್ರೆಂಡ್ಸ್, ಶಿವಾಲಯ. ಈ ಒಂದು ಶಿವಾಲಯ ಸ್ಥಾಪನೆ ಆಗಿದ್ದು 1499ರಿಂದ 1565ರ ಒಳಗಡೆ ಸ್ಥಾಪಿಸಿದಂತಹ ದೇವಸ್ಥಾನ. ಆ ಲಿಂಗು ನೋಡಿ ಫ್ರೆಂಡ್ಸ್, ಹಾಗೆ ಅಬ್ಸರ್ವ್ ಮಾಡಿ ಎಷ್ಟು ಶೈನಿಂಗ್ ಅಂದರೆ, ನಾನು ಆಡಳಿತ ಮಂಡಳಿಯವ್ರಿಗೆ ಕೇಳಿದೆ, ಡೈಲಿ ಎಣ್ಣೆ ಹಚ್ತಾರ ಲಿಂಗುಗೆ ಅಂತ. ಇಲ್ಲ ಅಂತ ಹೇಳಿದ್ರು, ಇದು ಹಾಗೆ ಒರ್ಜಿನಲ್ ಅಂತ. ನೋಡಿ, ಇಷ್ಟು ಸಾವಿರಾರು ವರ್ಷಗಳ ಹಿಂದೆ ಆದ್ರೂ ಸಹ ಎಷ್ಟು ಒಂಥರ ಶೈನಿಂಗ್ ಆಗಿ ಹೊಸದಾಗಿ ಲಿಂಗು ಸ್ಥಾಪನೆ ಮಾಡಿದಾರೇನೋ ಅನ್ನೋ ರೀತಿ. ಆ ಲಿಂಗು ಹಿಂದೆ ಹಳೆಯದಾದ ಒಂದು ಹುತ್ತ ಇದೆ, ಅಲ್ಲಿ ಎರಡು ಹಾವುಗಳಿದೆ ಅಂತಲೂ ಹೇಳಿದ್ರು. ಎರಡು ಸರ್ಪಗಳು ಓಡಾಡ್ತಾ ಇದೆ, ಒಂದು ದೊಡ್ಡ ಸರ್ಪ, ಒಂದು ಚಿಕ್ಕ ಮರಿ ಇದೆ ಅಂತ. ನೀವು ಹುಷಾರಾಗಿ ಓಡಾಡಿ, ಅಲ್ಲಿ ಕಾಲಿಗೆಲ್ಲ ಓಡಾಡ್ತಾ ಇರುತ್ತೆ ಅಂತ ಹೇಳಿ. ಒಂಥರ ಏನೋ ಒಂಥರ ಪಾಸಿಟಿವ್ ಎನರ್ಜಿಯಲ್ಲಿ ಹೋದ ತಕ್ಷಣ. ಈ ಪ್ಲೇಸು ಹಿಂದೆ ರಾಜ ದೇವಸ್ಥಾನಕ್ಕೆ ಅಂತ ಬಂದಾಗ ಇಲ್ಲಿ ಆ ಪೂಜೆಗಳು ನಡೆಯುವಾಗ ಕೂರ್ತಾ ಇದ್ದಂತಹ ಒಂದು ಸ್ಥಳವನ್ನು ಮಾಡಿದ್ದಾರೆ ಅಲ್ಲಿ. ಆ ನಂತರದಲ್ಲಿ ಕೊಳ ಇದೆ, ಕೊಳ ಮಧ್ಯದಲ್ಲಿ ಬಸವನ ದೇವಸ್ಥಾನ, ಅದ್ರ ಆಪೋಸಿಟ್ಟಲ್ಲಿ ಶಿವನ ದೇವಸ್ಥಾನ. ಇವಾಗ ನಾನು ನಿಮಗೆ ಅಲ್ಲಿ ಬಸವನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲಿಕ್ಕೆ ಫುಲ್ಲು ಕಲ್ಲಿಂದೇ ಸೇತುವೆ ಮಾಡಿದ್ದಾರೆ, ಎಲ್ಲೂ ಸಿಮೆಂಟ್, ಮರಳು, ಇಟ್ಟಿಗೆ ಏನೂ ಬಳಸಿಲ್ಲ. ಈ ಇಟ್ಟಿಗೆ ಯಾವುದು ಅಂದರೆ ಭೂಮಿನಲ್ಲೇ ಸಿಗುವಂತಹ ಜಂಬಿಟ್ಟಿಗೆ ಬಳಸಿದ್ದಾರೆ, ಯಾವುದೋ ಸುಟ್ಟ ಇಟ್ಟಿಗೆಗಳನ್ನು ಬಳಸಿಲ್ಲ. ಬನ್ನಿ ಅದ್ರ ಮೇಲೆ ಹೋಗಿ ನಿಮಗೆ ದೇವಸ್ಥಾನದ ಒಳಭಾಗ ಎಲ್ಲ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಆ ಕೊಳದ ಮಧ್ಯಭಾಗದಲ್ಲಿ ಬಸವನ ದೇವಸ್ಥಾನ ಇದೆ. ಅಂದರೆ ಒಂದು ಬಸವಣ್ಣನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಒಂದು ಏನು ಗೊತ್ತಾ, ಶಿವನ ಮುಂದೆ ಯಾವಾಗಲೂ ನಂದಿ ಕೂರ್ತಾನೆ ಅಲ್ವಾ, ಇಲ್ಲಿ ಕೊಳದ ಮಧ್ಯದಲ್ಲಿ ನಂದಿಯನ್ನು ಇಟ್ಬಿಟ್ಟು, ಅಂದರೆ ಅವರು ನಂದಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ತಾ ಇದ್ರು ಅನ್ಸುತ್ತೆ. ಆದರೆ ಎದುರು ಭಾಗದಲ್ಲಿ ಶಿವನ ಕೂರಿಸಿದ್ದಾರೆ. ಇದು ಗಂಡು ಬೇರುಂಡ ಕೆಳದಿ ಅರಸರ ಲಾಂಛನ ಆಗಿತ್ತು. ಹಾಗಾಗಿ ಕೆಳದಿ ಅರಸರ ಎಲ್ಲೇ ಒಂದು ದೇವಸ್ಥಾನಗಳಿರಲಿ, ಅವರ ಮಾದರಿ ಇರಲಿ, ಅಲ್ಲಿ ಗಂಡು ಬೇರುಂಡನ ಚಿತ್ರ ಇದ್ದೇ ಇರುತ್ತೆ.
ಗಂಡಬೇರುಂಡ ಪಕ್ಷಿ ಹಾಗೂ ಪ್ರಾಣಿಯ ಮಿಶ್ರಿತ ಒಂದು ಕಾಲ್ಪನಿಕ ಪ್ರಾಣಿ, ಪ್ರಾಣಿ ಅಂತಲೂ ಹೇಳ್ಬೋದು, ಪಕ್ಷಿ ಅಂತಲೂ ಹೇಳ್ಬೋದು. ಅದಕ್ಕೆ ಅತ್ಯಂತ ಶಕ್ತಿಶಾಲಿಯಾಗಿತ್ತು ಅಂತ ಹೇಳಿ ನಂಬಲಾಗಿದೆ. ಹಾಗಾಗಿ ಎಷ್ಟೋ ಜನ ಅರಸರುಗಳು ತಮ್ಮ ರಾಷ್ಟ್ರೀಯ ಲಾಂಛನವನ್ನು ಗಂಡಬೇರುಂಡ ಇಟ್ಕೊಳ್ತಾ ಇದ್ರು ಅಂಥೇಳಿ ಒಂದು ನಂಬಿಕೆ. ಸ್ನೇಹಿತರೆ, ಭಾರತವನ್ನಾಳಿದ ಅನೇಕ ರಾಜ ಮನೆತನಗಳಲ್ಲಿ ಈ ಕೆಳದಿ ಅರಸರ ಮನೆತನಗಳು ಸಹ ಒಂದು. ಇಲ್ಲಿನ ಕೆಳದಿ ಅರಸರ ಮನೆತನದ ಅತ್ಯಂತ ಶ್ರೇಷ್ಠ ದೊರೆ ಶಿವಪ್ಪ ನಾಯಕ. ಶ್ರೇಷ್ಠ ರಾಜ ಮನೆತನಗಳಲ್ಲಿ ಕೆಳದಿ ಅರಸರ ಮನೆತನವೂ ಸಹ ಶ್ರೇಷ್ಠವಾಗಿದ್ದು, ಯಾಕೆಂದರೆ ಇವರು ಪ್ರಜೆಗಳನ್ನು ಮಕ್ಕಳಂತೆ ಕಾಣ್ತಾ ಇದ್ರು, ಪ್ರೀತಿ, ವಿಶ್ವಾಸ, ಕರುಣೆಯಿಂದ ರಾಜ್ಯಭಾರ ಮಾಡ್ತಾಯಿದ್ರು. ಅಷ್ಟು ಒಂದು ಮಾತೃಹೃದಯ ಕುಟುಂಬ, ಅಷ್ಟೇ ಬಲಿಷ್ಠವಾದ ಒಂದು ರಾಜ ಮನೆತನ. ಶಿವಪ್ಪ ನಾಯಕನ ಮಗ ಅಸಮರ್ಥ ದೊರೆಯಾಗಿರ್ತಾನೆ. ಹಾಗಾಗಿ ಅವನನ್ನು ಶತ್ರುಗಳು ಬಹುಬೇಗ ಕೊಲ್ತಾರೆ. ಆ ನಂತರ ಆತನ ಮಡದಿ ರಾಣಿ ಚೆನ್ನಮ್ಮ ಆಡಳಿತ ನಡೆಸ್ತಾರೆ. ರಾಣಿ ಚೆನ್ನಮ್ಮಳು ಸಹ ಅತ್ಯಂತ ಶ್ರೇಷ್ಠ ರಾಣಿ, ಅತ್ಯಂತ ಬಲಿಷ್ಠವಾದ ರಾಣಿ, ಅತಿರೂಪ ಲಾವಣ್ಯವತಿ, ಸುಂದರಿ. ಆದರೂ ಅಷ್ಟೇ ಒಂದು ಪ್ರಬುದ್ಧತೆಯಿಂದ ಯಶಸ್ವಿ ನಾಯಕಿಯಾಗಿ ರಾಜ್ಯಭಾರ ಮಾಡ್ತಾರೆ. ಆಕೆಯ ಸಾಕು ಮಗನೇ ವೆಂಕಟಪ್ಪ ನಾಯಕ. ಈ ವೆಂಕಟಪ್ಪ ನಾಯಕರು ಕ್ರಿಸ್ತಶಕ 1582ರಿಂದ 1629ರ ಮಧ್ಯದಲ್ಲಿ ಈ ಒಂದು ಕೆರೆಯನ್ನು ಕಟ್ಟಿದ್ರು ಅಂತ ಹೇಳಿ ನಂಬಲಾಗಿದೆ. ಈ ಕೆರೆ ಇರುವಂತಹ ಸ್ಥಳಕ್ಕೆ ಮಲಂದೂರು ಗ್ರಾಮ ಅಂತ ಹೇಳ್ತಾರೆ. ಆನಂದಪುರಮಿಂದ ಕೇವಲ 1 ಕಿಲೋಮೀಟರ್ ದೂರದ ಒಳಭಾಗದಲ್ಲಿ ಬರುತ್ತೆ. ಇದಕ್ಕೆ ಮಲಂದೂರು ಗ್ರಾಮ ಅಂತ ಹೇಳ್ತಾರೆ. ಇದಕ್ಕೆ ಇನ್ವೆಸ್ಟ್ ಎಷ್ಟು ಚೀಪ್ ಇದೆ ನೋಡಿ ಫ್ರೆಂಡ್ಸ್, ಚೀಪ್ ಆ್ಯಂಡ್ ಸ್ಟ್ರಾಂಗ್. ಈ ಭೂಮಿನಲ್ಲೇ ಸಿಗುವಂತಹ ಜಂಬು ಇಟ್ಟಿಗೆಗಳನ್ನು ತೆಗೆದು ಅದರಲ್ಲೇ ಕಟ್ಟಿದ್ದಾರೆ. ಈಗ ಸಾವಿರಾರು ವರ್ಷಗಳ ಕಳೆದರೂ ಸಹ ಆ ಇಟ್ಟಿಗೆಗಳು ಈಗಲೂ ಸಹ ಬಲಿಷ್ಠವಾಗಿದೆ. ಸುತ್ತ ಕೆರೆಯ ಸುತ್ತ ಗೋಡೆಯು ಸಹ ಜಂಬು ಇಟ್ಟಿಗೆನಲ್ಲೇ ಕಟ್ಟಿರೋದು. ಎಲ್ಲೂ ಸಹ ಯಾವುದೇ ಕಲ್ಲಿನ ಇಟ್ಟಿಗೆ ಕಟ್ಟಿಲ್ಲ. ಈ ಕಲ್ಲನ್ನು ಎಲ್ಲಿ ಬಳಸಿದ್ದಾರೆ ಅಂತ ಹೇಳಿದ್ರೆ ಈ ಸೇತುವೆಗೆ ಮಾತ್ರ ಕಲ್ಲನ್ನು ಬಳಸಿದ್ದಾರೆ. ಸೇತುವೆ ಕಟ್ಟಲಿಕ್ಕೆ, ಅಲ್ಲಿಂದ ಹೋಗಲಿಕ್ಕೆ, ಶಿವನಿಂದ ಬಸವನ ಗುಡಿಗೆ ಹೋಗಲಿಕ್ಕೆ ಕಲ್ಲಿನ ಸೇತುವೆ ಮಾತ್ರ ಕಲ್ಲನ್ನು ಕಟ್ಟಿಸಿದ್ದಾರೆ. ಈ ಕೆಳದಿ ಅರಸರು ಕೃಷಿಗೆ ಅತಿ ಹೆಚ್ಚಿನ ಮಹತ್ವ ಕೊಡ್ತಾಯಿದ್ರು. ಇಲ್ಲಿ ಈ ಒಂದು ಏನು ಕೊಳ ಇದೆಯಲ್ಲ, ಇದು 76.8 ಮೀಟರ್ ಅಗಲ ಇದ್ದು 77.8 ಮೀಟರ್ ಉದ್ದ ಇದೆ. ಉತ್ತರ ದಿಕ್ಕಿನಿಂದ ನೀರು ಬಂದ್ಬಿಟ್ಟು ಇಲ್ಲಿ ಕಲೆಕ್ಟ್ ಆಗುತ್ತೆ. ಈ ನೀರು ದಕ್ಷಿಣ ದಿಕ್ಕಿನಲ್ಲಿ ತೂಬುಗಳನ್ನು ಮಾಡಿದ್ದಾರೆ. ಆ ತೂಬುಗಳ ಮೂಲಕ ಹೋಗಿ ಕೃಷಿಗೆ ಉಪಯೋಗ ಆಗ್ತಾ ಇದೆ. ಎಷ್ಟು ಸುಂದರವಾಗಿ ಕಟ್ಟಿದಾರಲ್ವ ಫ್ರೆಂಡ್ಸ್. ನೋಡಲಿಕ್ಕೆ ಒಂಥರ ಏನು ಯಾವ ರೀತಿ ವರ್ಣಿಸ್ಬೇಕು ಈ ಕೊಳನ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಅಲ್ಲಿ ಒಬ್ಬ ಓತಿಕೇತ ಕೂತಿತ್ತು. ಇದು ಗೋಸುಂಬೆನ ಓತಿಕೇತನ ನನಗೆ ಖಂಡಿತ ಇದು ಡಿಫ್ರೆನ್ಸ್ ಗೊತ್ತಾಗಲಿಲ್ಲ.
ನನಗೆ ಇದರಲ್ಲಿ ಇನ್ನೂ ಕನ್ಫ್ಯೂಸ್ ಇದೆ, ಓತಿಕೇತ ಮತ್ತು ಗೋಸುಂಬೆನ ಗೂಸುಂಬೆ, ಅದು ಎರಡರ ಹೆಸರಲ್ಲೂ ಕನ್ಫ್ಯೂಸ್ ಇದೆ. ನಿಮಗೆ ಇದು ಏನು ಅಂತ ಗೊತ್ತಾದರೆ ದಯವಿಟ್ಟು ಒಂದು ಕಾಮೆಂಟ್ ಮಾಡಿ. ನಾವು ಶೂಟ್ ಮಾಡುವಾಗ ನಮ್ಮನ್ನೇ ನೋಡ್ತಾ ಕೂತಿತ್ತು, ಏನೋ ಅಟ್ರಾಕ್ಷನ್ ಆಯಿತು ನನಗೆ. ಮಾತಾಡಿಸ್ದೆ ಅದಕ್ಕೆ, ಓತಿಕೇತ ರಾಯ ಹೇಗಿದೀಯಾ ಅಂತ. ಅದು ಸುಮ್ಮನೆ ನೋಡ್ತು, ಆ ಕಡೆ ಈ ಕಡೆ ಎಲ್ಲ ನೋಡ್ತು, ಕಣ್ ಪಿಳಿ ಪಿಳಿ ನೋಡ್ತು, ನಮ್ಮನ್ನೇ ಅಬ್ಸರ್ವ್ ಮಾಡ್ತು. ಆಮೇಲೆ ಹೋಯ್ತು ಅನ್ನಿ. ಎಷ್ಟು ಚೆನ್ನಾಗಿದೆ ಅಲ್ಲ, ಪ್ರಕೃತಿಲಿರುವ ಪ್ರತಿ ಪ್ರಾಣಿಯೂ ಸುಂದರವಾಗಿರುತ್ತೆ ಅನ್ನೋಕ್ಕೆ ಇದು ಒಂದು ಉದಾಹರಣೆ ನೋಡಿ. ಅದು ಕಾಲು ಬೆರಳುಗಳನ್ನು ನೋಡಿ, ಒಂದು ಬೆರಳಲ್ಲಿ 5, ಒಂದು ಬೆರಳಲ್ಲಿ 6, ಈ ಥರ ಇದೆ. ಸ್ನೇಹಿತರೆ, ಈಗ ಏನು ನಾವು ಕೆರೆಯನ್ನು ತೋರಿಸ್ತಾ ಇದ್ದೀನಿ, ಈ ಕೆರೆ ಇದೆಯಲ್ಲ, ಇದು ಚಂಪಕ ಸರಸು ಅಂತ ಹೇಳಿ ಕೆರೆ. ಇತ್ತೀಚೆಗೆ ಏನು ಮಾಹಿತಿ ಬರ್ತಾ ಇದೆ ಅಂದರೆ, ಇದು ವೆಂಕಟಪ್ಪ ನಾಯಕ ಅವರ ಒಬ್ಳು ಪ್ರೇಯಸಿ ಇದ್ಲು, ಅವಳ ಹೆಸರು ಚಂಪಕ ಅಂತ ಹೇಳಿ. ಅವಳು ಮರಣ ಹೊಂದಿದ ಮೇಲೆ ಅವಳ ಹೆಸರಲ್ಲೇ ಈ ಒಂದು ಕೆರೆಯನ್ನು ಕಟ್ಟಿದ್ದಾರೆ ಅಂತ ಹೇಳಿ ಆಲ್ಮೋಸ್ಟ್ ಆಲ್ ತುಂಬ ಜನ ಹೇಳ್ತಾರೆ. ನಾನು ಹಾಗೆ ಇರ್ಬೋದು ಅಂತ ತಿಳ್ಕೊಂಡಿದ್ದೆ. ಅಂದರೆ ಈಗ ತಾಜ್ ಮಹಲ್ ಎಲ್ಲ ಕಟ್ತಾರೆ ಅಲ್ವಾ, ಶಹಜಾನ್ ತನ್ನ ಪ್ರೇಯಸಿಗಾಗಿ ತಾಜ್ ಮಹಲ್ ಕಟ್ಟಿಸಿದಾನೆ ಅಲ್ವಾ, ಅದೇ ಥರ ವೆಂಕಟಪ್ಪ ನಾಯಕರು ಸಹ ತಮ್ಮ ಪ್ರೇಯಸಿಗಾಗಿ ಈ ಒಂದು ಕೊಳವನ್ನು ಕಟ್ಟಿದ್ದಾರೆ ಅಂತಲೇ ತಿಳ್ಕೊಂಡಿದ್ದೆ. ಎಷ್ಟು ದೊಡ್ಡ ದೊಡ್ಡ ಜಂಬಿಟ್ಟಿಗೆಗಳು ನೋಡಿ, ಈಗ ಸಾವಿರಾರು ವರ್ಷಗಳಾದರೂ ಸ್ವಲ್ಪ ಸೌದಂತೆ ಕಾಣುತ್ತೆ ಹೊರತು ಯಾವುದೇ ರೀತಿ ತನ್ನ ಬಲಿಷ್ಠತೆಯನ್ನು ಕಳ್ಕೊಂಡಿಲ್ಲ ಇದು. ಅಲ್ಲಿ ದೊಡ್ಡದಾದ ಕಲ್ಲಿನ ಎರಡು ಬೃಹತ್ ಆನೆಗಳಿದೆ. ಆ ಆನೆಗಳು ಸಹ ಸುಂದರವಾದ ಕೆತ್ತನೆಗಳನ್ನು ಒಳಗೊಂಡಿದೆ. ಆದರೆ ಸ್ನೇಹಿತರೆ, ಇತಿಹಾಸ ಹುಡುಕೊಂಡು ಹೋದಾಗ ಇದು ವೆಂಕಟಪ್ಪ ನಾಯಕ್ ಅವರು ತಮ್ಮ ಪ್ರೇಯಸಿಗಾಗಿ ಕಟ್ಟಿಸಿದಂಥ ಕೆರೆ ಅಲ್ಲ, ಅವರು ಅವರ ತಂದೆಯ ನೆನಪಿಗಾಗಿ ಕಟ್ಟಿಸಿದಂತಹ ಕೆರೆ ಅಂತ ಹೇಳಿ ಇತಿಹಾಸ ತಜ್ಞರು ಅವರು ಕಂಡುಹಿಡಿದಿದ್ದಾರೆ. ಸಂಶೋಧಕ MS Bhadrappa Gowda ಅವರು ಹೇಳ್ತಾರೆ, ಅವರು ಇದು ಮಹಂತಿನ ಮಠ ಪ್ರೇಮ ಸ್ಮಾರಕವಲ್ಲ, ಇದು ವೆಂಕಟಪ್ಪ ನಾಯಕರು ಅವರ ತಂದೆಯ ನೆನಪಿಗಾಗಿ, ಅಂದರೆ ಅವರ ತಂದೆ ಸದಾಶಿವ ನಾಯಕರ ಸವಿ ನೆನಪಿಗಾಗಿ ಅವರ ಮರಣ ನಂತರ ಶಿವಲೋಕದಲ್ಲಿ ಅವರ ತಂದೆಗೆ ಶಾಶ್ವತವಾದ ಸ್ಥಾನ ದೊರೆಯಲಿ ಅಂತ ಹೇಳಿ ಈ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಇದು 1592, 1600, 1606ರ ತಾಮ್ರ ಶಾಸನದಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ ಅಂತ ಹೇಳಿ ಸಹ ಇವರು ಸಂಶೋಧಕ MS Bhadrappa Gowda sir ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಸಾಗರದ ಶ್ರೇಷ್ಠ ಲೇಖಕ ನಾ ಡಿಸೋಜ ಸರ್ ಅವರು ಹೇಳಿದ್ದಾರೆ, ಇದು ಚಂಪಕ ಸರಸು ಕೆರೆ ಅಂತ ಏನಕ್ಕೆ ಹೆಸರು ಬಂತು ಹೇಳಿದ್ರೆ, ಅಲ್ಲಿ ಹಿಂದೆ ತುಂಬ ಸಂಪಿಗೆ ಹೂವಿನ ಮರಗಳಿತ್ತಂತೆ. ಈ ಕೊಳದ ಸುತ್ತ ಸಂಪಿಗೆ ಹೂವಿನ ಮರಗಳು ತುಂಬ ಇದ್ದಿದ್ರಿಂದ ಸಂಪಿಗೆ ಅಂದರೆ ಚಂಪಕ ಅಂತ ಕರೀತಾರೆ. ಹಾಗಾಗಿ ಚಂಪಕ ಸರಸು ಕೆರೆ ಅಂತ ಹೇಳ್ತಾರೆ.
ಸ್ನೇಹಿತರೆ, ಈ ಚಂಪಕ ಅಂದರೆ ಈ ಸಂಪಿಗೆ ಹೂವು ಎಷ್ಟು ಸುಂದರ, ಎಷ್ಟು ಪರಿಮಳ, ಅದೇ ರೀತಿ ಸಹ ಈ ಕೊಳ ಸಹ ಅತ್ಯಂತ ಸುಂದರವಾಗಿದೆ. ಪ್ರೀ ವೆಡ್ಡಿಂಗ್ ಶೂಟ್ಗಳಲ್ಲಿ ತುಂಬ ನಡೆಯುತ್ತೆ. ಅಷ್ಟು ಒಂಥರ ಪ್ರಕೃತಿ ಮಾತೇನೆ ಅಲ್ಲಿ ಮೈ ತಳೆದು ನಿಂತಿದ್ದಾಳೆ ಅನ್ನಿಸ್ತಾ ಇರುತ್ತೆ. ನಾ ಹೋದಂಥ ಸಂದರ್ಭದಲ್ಲೂ 2-3 ಜೋಡಿಯ ಒಂದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇತ್ತು. ತುಂಬ ಖುಷಿ ಆಗ್ತಾ ಇತ್ತು ನೋಡಲಿಕ್ಕೆ ಆ ಸೌಂದರ್ಯ, ರಮಣೀಯ ಸ್ಥಳ, ಆ ಒಂದು ಸುತ್ತಮುತ್ತ ವಾತಾವರಣ. ಇಲ್ಲಿ ಪ್ರತಿ ವರ್ಷ ನವರಾತ್ರಿನಲ್ಲಿ ಅತ್ಯಂತ ಅದ್ಧೂರಿಯಾಗಿ ಹಬ್ಬ ಆಚರಿಸ್ತಾರೆ. ಹಾಗಾಗಿ ಅಲ್ಲಿ ಮಹಾನವಮಿ ದಿಬ್ಬ ಸಹ ಇದೆ. ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ಚಲನಚಿತ್ರ ನಟ ಯಶ್ ಸಹ ಬಂದ್ಬಿಟ್ಟು ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ನೋಡಿ ಈ ದೇವಸ್ಥಾನ ಏನು ಈ ಕೊಳ ಹೂಳು ತುಂಬಿತ್ತಂತೆ, ಜೊತೆಗೆ ಗಿಡ ಗಂಟೆಗಳೆಲ್ಲ ಬೆಳೆದಿತ್ತು, ಅಲ್ಲಿ ವ್ಯವಸ್ಥೆ ಸ್ವಲ್ಪ ಅಚ್ಚುಕಟ್ಟಾಗಿರಲಿಲ್ಲ. ಆಗ ಇವರು ಅದನ್ನೆಲ್ಲ ಅಚ್ಚುಕಟ್ಟು ಮಾಡಿಸಿ, ಮತ್ತು ಜೊತೆಗೆ ಆ ಕಲ್ಲಿನ ಸೇತುವೆ ಮೇಲೆ ಓಡಾಡಲಿಕ್ಕೆ ಭಯ ಆಗತ್ತೆ ಅಂತ ಹೇಳಿ ಕಬ್ಬಿಣದ ರಾಡ್ಗಳನ್ನು ಇಡಿಸಿ ಹೋಗಿದ್ದಾರೆ. ಅಂದರೆ ಅವರಿಗೂ ಸಹ ಇದು ತುಂಬ ಅಟ್ರಾಕ್ಷನ್ ಪ್ಲೇಸ್ ಆಗಿತ್ತು ಅಂತ ಹೇಳಿ. ಫ್ರೆಂಡ್ಸ್, ನೋಡಿದ್ರಲ್ಲ, ನೀವು ನೋಡಲೇಬೇಕಾದಂತಹ ಚಂಪಕ ಸರಸು ಕೆರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಖಂಡಿತ ಒಮ್ಮೆ ಬನ್ನಿ.